ನಿಧಿ ನಿಕ್ಷೇಪಗಳು ಸಿಗುವಂಥ ಜಾಗ. ಹಿಂದಿನ ಕಾಲದ ಗುಪ್ತ ನಿಧಿಗಳನ್ನು ಹುಡುಕುವ ನಮ್ಮ ಈ ಒಂದು ಚಿಕ್ಕ ಪ್ರಯತ್ನ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಇಲ್ಲಿ ನೀವು ನೋಡ್ತಿರ್ಬೋದು, ಪುರಾತನ ಕಾಲದಲ್ಲಿ ರಾಜ ಮಹಾರಾಜರು ಹಾಗೂ ಅನೇಕ ಗೊತ್ತಿರುವಂಥ ಮಾಂತ್ರಿಕರು ತಮ್ಮಲ್ಲಿರುವ ನಿಧಿಯನ್ನು ಭದ್ರಪಡಿಸಲು ಗುಂಡುಗಳು ಹಾಗೂ ಭೂಮಿಯನ್ನು ಅಗೆದು ಅದಕ್ಕೆ ಬಂಧನಗಳನ್ನು ಹಾಕಿ ನಿಧಿಯನ್ನು ಗುಪ್ತವಾಗಿ ಬಚ್ಚಿಟ್ಟಂಥ ಒಂದು ಸಂಗತಿ ಎಲ್ರಿಗೂ ಗೊತ್ತಿರೋದೆ. ಸೊ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಗುಂಡು, ಇದರಲ್ಲಿ ಏನಿದೆ ನೋಡಿ. ಸೊ ಕ್ಲಿಯರಾಗಿ ನೋಡೋದಾದರೆ, ಸೊ ಬನ್ನಿ ಇಲ್ಲಿ ತೋರಿಸ್ತೀವಿ, ಕ್ಲೀನಾಗಿ ನೋಡ್ಬೋದು ನೀವು ಎಲ್ಲ. ಸುಮಾರು ಬೆಂಗಳೂರಿನಿಂದ 250 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪ್ರದೇಶಕ್ಕೆ ನಾವೀಗ ಪುರಾತನವಾದಂಥ ಶಿಲೆಗಳು ಹಾಗೂ ನಿಧಿಯ ಬಗ್ಗೆ ತಿಳಿಸಲು ಒಂದು ಚಿಕ್ಕ ನಮಗೆ ಸಿಕ್ಕ ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ಹಿಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಸೊ ಹಿಂದಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿಧಿ ಸಿಕ್ಕಂಥ ಒಂದು ಪ್ರದೇಶ ಇದು. ಸೊ ಇಲ್ಲಿ ಏನಂತೇಳಿದ್ರೆ, ಪುರಾತನ ಲಿಪಿಯಲ್ಲಿ ಒಂದು ಕಲ್ಲಿನ ಮೇಲೆ ಕೆತ್ತನೆ ಮಾಡಿರುವಂತಹ ಒಂದು ಅಕ್ಷರಗಳು ಸಹ ನೋಡೋಕ್ಕೆ ನಮಗೆ ನೋಡ್ಬೋದು. ಸೊ ಬನ್ನಿ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ನೋಡೋದಾದ್ರೆ ನೋಡ್ಬೋದು, ಇಲ್ಲಿ ಗುಂಡು ಮೇಲೆ, ಈ ಗುಂಡಿನ ಮೇಲೆ ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ. ಸೊ ಯಾವ ರೀತಿ ಚಿತ್ರಗಳನ್ನು ಬಿಡಿಸಿರುವಂಥ ಒಂದು ನೋಡ್ಬೋದು. ಇಲ್ಲಿ ಎರಡು ಎರಡು ಕಲ್ಲುಗಳನ್ನು ಸಹ ಇಟ್ಟು ಇದ್ರ ಮೇಲೆ ಒಂದು ಅಕ್ಷರಗಳನ್ನು ಕೆತ್ತಿರುವಂಥ ಒಂದು ದೃಶ್ಯ ಕಾಣಿಸ್ತಿರ್ಬೋದು. ಸೊ ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಒಂದು ಮನೆಗೆ ಯಾವ ರೀತಿ ಬಾಗಿಲು ಮುಚ್ತೀವೋ ಆ ರೀತಿ ಮುಚ್ಚಿರುವಂತಹ ಒಂದು ಬಾಗಿಲು ನೀವು ನೋಡ್ಬೋದು ಇಲ್ಲಿ. ಹಾಗೆ ಅದರ ಪಕ್ಕದಲ್ಲಿ ಹೋಗಿ ನೋಡೋದಾದರೆ ಇನ್ನೊಂದು ಗುಂಡಿಗೆ ಕಾಣಿಸ್ತಿರ್ಬೋದಲ್ಲ ಇಲ್ಲಿ. ಇದರಲ್ಲಿ ಏನಿರ್ಬೋದು ನೀವು ಹೇಳಿ.
ಸೊ ಇದ್ರ ಮೇಲೆ ನಿಮ್ಗೆ ಕಾಣಿಸ್ತಿರ್ಬೋದು ಕ್ಲಿಯರಾಗಿ ಒಂದು ಚಿತ್ರಗಳನ್ನು ಬಿಡಿಸಿರುವಂತಹ ಒಂದು ದೃಶ್ಯ ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲಿ ಕ್ಲಿಯರಾಗಿ. ಸೊ ಹಾಗೆ ಹೀಗೆ ಮುಂದಿರುವಂತಹ ಒಂದು ದೊಡ್ಡ ದೊಡ್ಡ ಗಾತ್ರದ ಕಲ್ಲಿಗೆ ಅದೇ ದೊಡ್ಡ ಗಾತ್ರದ ಒಂದು ಬಾಗಿಲ ರೀತಿಯಲ್ಲಿ ಮುಚ್ಚಿ ಕೆಳಗಡೆ ಕಲ್ಲುಗಳನ್ನು ಸಪೋರ್ಟಾಗಿ ಕೊಟ್ಟಿರುವಂತಹ ಒಂದು ದೃಶ್ಯ ಸಹ ತೋರಿಸ್ತೀನಿ ಇಲ್ಲಿ. ಸೊ ನೋಡಿ, ಇದ್ರ ಮೇಲೆ ಯಾವ ರೀತಿ ಅರ್ಥವಾಗದ ರೀತಿಯಲ್ಲಿ ಒಂದು ಕೆತ್ತನೆಯನ್ನು ಯಾವ ರೀತಿ ಮಾಡಿದ್ದಾರೆ ನೋಡ್ಬೋದು. ಇದು ಹಿಂದಿನ ಭಾಷೆ ನಮಗೆ ಅರ್ಥ ಆಗ್ತಿಲ್ಲ ಇದು. ಸೊ ಬನ್ನಿ, ಇದನ್ನು ಹೋಗಿ ನೋಡೋಣ ಮುಂದೆ. ಸೊ ಆಗಲೇ ಹೇಳ್ದಂಗೆ ಇಲ್ಲಿ ನೋಡ್ಬೋದು, ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಒಂದು ಚಿತ್ರಗಳನ್ನು ಬಿಡಿಸಿರುವಂತಹ ಒಂದು ದೃಶ್ಯ. ಏನಂತೇಳಿ ಇದ್ರ ಗುಂಡಿನೊಳಗಡೆ ಏನೇನು ಇದೆ, ಏನು ನಿಧಿ ಇದೆ ಅಂತೇಳಿ ಒಂದು ತೋರಿಸಿದ್ದಾರೆ. ಸೊ ಇದರಲ್ಲಿ ನೋಡಿ, ಮಹಾರಾಜರು ಬಳಸುತ್ತಿದ್ದಂತಹ ಒಂದು ಕಿರೀಟ. ಸೊ ಮೂವಿಗಳಲ್ಲಿ ನೋಡ್ಬೋದು ಕಿರೀಟಗಳು. ಸೊ ಗೋಲ್ಡ್ ಮತ್ತು ಡೈಮಂಡ್ ಇರುವಂಥ ಒಂದು ಪ್ರದೇಶ ಇದು. ಸೊ ಹಾಗೆ ಅಲ್ಲಿ ನೋಡೋದಾದ್ರೆ ನೋಡಿ, ಕೆಳಗಡೆ ಸಪೋರ್ಟು ಯಾವ ರೀತಿ ಕೊಟ್ಟಿದ್ದಾರೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ ಬನ್ನಿ ಇಲ್ಲಿ ಮುಂದೆ. ಸೊ ನೋಡ್ಬೋದು ಇಲ್ಲಿ ನಾವು ಕೆತ್ತನೆ ಮಾಡಿರುವಂಥ ಒಂದು ದೃಶ್ಯ. ನೋಡಿ, ಇಲ್ಲಿ ಸರ್ಪಬಂಧನ ಯಾವ ರೀತಿ ಕಾಣಿಸ್ತಿರ್ಬೋದು ನಿಮಗೆ, ಸರ್ಪಬಂಧನ ಇದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಒಂದು ಅರಿಶಿನ ಅಥವಾ ಕುಂಕುಮ ಉಜ್ಜೋದ್ರ ಮೂಲಕ ಕ್ಲಿಯರಾಗಿ ನಿಮಗೆ ಏನು ಇದ್ರ ಮೇಲೆ ಕೆತ್ತಿದ್ದಾರೆ ಅಂತೇಳಿ ಕ್ಲಿಯರಾಗಿ ತೋರ್ಸೋಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಈಗ ಬನ್ನಿ, ಇಲ್ಲಿ ಗುಂಡಿಗೆ ಕೆಳಗಡೆ ಒಂದು ಕಲ್ಲುಗಳ ಸಪೋರ್ಟ್ ಅನ್ನು ಕೊಟ್ಟು ಇಲ್ಲಿ ಇದನ್ನು ಮುಚ್ಚಲಾಗಿದೆ. ಸೊ ಇದು ಮನೆಗೆ ಒಂದು ಬಾಗಿಲಿದ್ದಂಗೆ ಬಾಗಿಲ ರೀತಿಯಲ್ಲಿ ಇದನ್ನು ಒಳಗಡೆ ಹೋಲ್ ಮಾಡಿ ಒಳಗಡೆ ಗುಪ್ತವಾಗಿ ನಿಧಿಯನ್ನು ಇಟ್ಟು ಇದನ್ನು ಮುಚ್ಚಲಾಗಿದೆ. ಸೊ ಇದಕ್ಕೆ ಬಂಧನಗಳಿರೋ ಕಾರಣದಿಂದ ಯಾರು ಇದನ್ನು ಮುಟ್ಲಿಕ್ಕೆ ಸಾಧ್ಯವಾಗಲಿ. ಇದುವರೆಗೂ ನೋಡ್ಬೋದು, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಯಾವ ರೀತಿ ಕಲ್ಲನ್ನು ಸಪೋರ್ಟ್ ಕೊಟ್ಟು ಅದನ್ನು ನಿಲ್ಲಿಸಿರುವಂತಹದ್ದು.
Да.